ಸ್ವಯಂ ಶುದ್ಧಸ್ಯ ಮಾರ್ಗಸ್ಯ ಬಾಲಾಶಕ್ತಜನಾಶ್ರಯಾಂ ವಾಚ್ಯತಾಂ ಯತ್ ಪ್ರಮಾರ್ಜಂತಿ ತದ್ವದಂತ್ಯುಪಗೂಹನಂ.
ಸ್ವಯಂ ತಾನಾಗಿ ಶುದ್ಧಸ್ಯ ಪರಿಶುದ್ಧವಾದ ಮಾರ್ಗಸ್ಯ ಜಿನಧರ್ಮಕ್ಕೆ ಬಾಲಾಶಕ್ತ ಜನಾಶಯಂ ಅಜ್ಞಾನಿಗಳು ಮತ್ತು ಅಸಮರ್ಥರಾದವರಿಂದ ಉಂಟಾದ ವಾಚ್ಯ ತಾಂ ನಿಂದನೆಯನ್ನು ಯತ್ ಯಾವುದು ಪ್ರಮಾರ್ಜಂತಿ ಹೋಗಲಾಡಿಸುತ್ತದೋ ತತ್ ಅದನ್ನು ಉಪಗೂಹನಂ ಉಪಗೂಹನಾಂಗವೆಂದು ವದಂತಿ ಹೇಳುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ತೀರ್ಥಂಕರರ ಪರಮದೇವರಿಂದ ಪ್ರತಿಪಾದಿತವು ರತ್ನತ್ರಯ ಸ್ವರೂಪವು 10 ಭೇದಗಳು ಉಳ್ಳದ್ದು ಅನಾದಿ ನಿಧನವೂ ಆದ ಧರ್ಮವು ಸಮಸ್ತ ಜೀವರುಗಳಿಗೆ ಹಿತಕರವೂ ನಿರ್ದೋಷವೂ ಬಾಧಾರಹಿತವೂ ಆದುದಾಗಿದೆ. ಇಂತಹ ಪವಿತ್ರವಾದ ಧರ್ಮಕ್ಕೆ ಅಜ್ಞಾನಿಗಳಾದ ಮಿಥ್ಯಾದೃಷ್ಟಿಗಳಿಂದ ಉಂಟಾದ ನಿಂದೆಯ ದೋಷಗಳನ್ನು ಅಥವಾ ಅಸಮರ್ಥರಾದ ಜನಗಳಿಂದ ಉಂಟಾದ ನಿಂದನೆಯನ್ನು ದೂರ ಮಾಡಿ ತಾಯಿಯು ತನ್ನ ಮಗನು ನಿಂದ್ಯಕರವಾದ ಮಾರ್ಗದಲ್ಲಿ ಪ್ರವರ್ತಿಸುವವನಾದರೂ ಆತನನ್ನು ಪ್ರೀತಿಸುವಂತೆ ಧಾರ್ಮಿಕರು ತನ್ನ ಸಹಧರ್ಮಿಗಳಲ್ಲಿರುವ ದೋಷಗಳನ್ನು ಗುಪ್ತ ರೀತಿಯಿಂದ ಹೋಗಲಾಡಿಸಿ ಅವರಲ್ಲಿ ಪ್ರೀತಿಯನ್ನಿಡುವುದಕ್ಕೆ ಉಪಗೂಹನ ಅಂಗವೆಂದು ಹೆಸರು. ಈ ಅಂಗದಲ್ಲಿ ಜಿನೇಂದ್ರ ಭಕ್ತನು ಪ್ರಸಿದ್ಧಿಯನ್ನು ಹೊಂದಿರುವನು.